ಒಬ್ಬರನ್ನ ನಾವ್ ಇಷ್ಟಪಡ್ತೀವಿ ಅಂತಂದ್ರೆ ಅವ್ರಿಗೆ ನಾವ್ ಇಷ್ಟಪಟ್ಟವ್ರನ್ನ ಅವ್ರ ಬಗ್ಗೆ ಯಾರೇ ನೆಗೆಟಿವ್ ಆಗಿ ಮಾತಾಡಿದ್ರು ನಮಗ್ ತಡ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ. ಒಂದ್ ಹೆಣ್ಮಗು ಅಂದಾಗ ಒಬ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋ ಅಧಿಕಾರ ಯಾರಿಗೂ ಇರೋದಿಲ್ಲ. ಮೆಸೇಜ್ ಮಾಡಿದ್ದೆ ಫಸ್ಟ್ ತಪ್ಪು ಸರ್. ಅವ್ರ ಪಾಡಿಗೆ ಅವರು ಎಲ್ಲ ಮೆಡಿಕಲ್ ಸ್ಟೋರ್ ಅಲ್ಲಿ ಕೆಲಸ ಮಾಡ್ತಿದ್ರು ಅಂದ್ರು, ಅಲ್ಲೇ ಮಾಡ್ಕೊಂಡಿರ್ಬೇಕಾಗಿತ್ತು.
Darshan ಬಗ್ಗೆ ಕೆಟ್ಟದಾಗಿ ಮಾತಾಡೋರ್ ಕಂಡ್ರೆ ಅವ್ರು ಇಷ್ಟಪಟ್ಟವ್ರಿಗೆ ಬೇಜಾರಾಗುತ್ತೆ ಅಂತ.
ಹೌದು, ಯಾರಿಗೇ ಆಗ್ಲಿ ಇವಾಗ ನಾವ್ ಇಷ್ಟಪಡೋರ್ನ ಬಗ್ಗೆ ನಮ್ ಬಗ್ಗೆ ಇವಾಗ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರ್ ಆಗೇ ಆಗುತ್ತಲ್ವಾ?
ಹೌದು ಹೌದು. ಮೇಡಮ್, ಇವಾಗ ರೀಸೆಂಟ್ ಆಗಿ ನೀವು ನೋಡಿರ್ಬೋದು darshan ಅವರ ಪ್ರಕರಣದಲ್ಲಿ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಏನ್ ನಾವು ಇವಾಗ ಜಡ್ಜ್ ಮಾಡಕ್ಕೆ ನಾವು ಕಾಮನ್ ಮ್ಯಾನ್ಗಳು ಸರ್, ಯಾವ್ದ್ರ ಬಗ್ಗೆನೂ ನಾವು ಜಡ್ಜ್ ಮಾಡೋದು.
ಅವ್ರ ಮೂವಿಗಳೆಲ್ಲ ಮುಂಚೆ ನೋಡ್ತಾ ಇದ್ರ?
ಮೂವಿಗಳೆಲ್ಲ ನೋಡಿದೀವಿ. ಆಮೇಲೆ ಏನು ಅಂದ್ರೆ ಇವಾಗ ಒಬ್ಬರನ್ನ ನಾವ್ ಇಷ್ಟಪಡ್ತೀವಿ ಅಂತಂದ್ರೆ ಅವ್ರಿಗೆ ನಾವ್ ಇಷ್ಟಪಟ್ಟವ್ರನ್ನ ನಾವ್ ಎಷ್ಟೇ ಬೇರೆಯವ್ರನ್ನ ಅವ್ರನ್ನ ನೆಗೆಟಿವ್ ಆಗಿ ನೋಡಿದ್ರು ನಾವ್ ಇಷ್ಟಪಟ್ಟವ್ರು ನಮ್ಗೆ ಲೈಕ್ ಆಗಿರ್ತಾರೆ. ಅವ್ರ ಬಗ್ಗೆ ಯಾರೇ ನೆಗೆಟಿವ್ ಆಗಿ ಮಾತಾಡಿದ್ರು ನಮಗ್ ತಡ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ. ಒಂದ್ ಬೇರೆಯವ್ರು ಏನಾದ್ರು ಹೇಳ್ಬೋದು, ಅವ್ರವ್ರ ಹಿಂಗೆ ಇವ್ರ ಹಿಂಗೆ ಅಂತ. ಆದ್ರೆ ಒಳ್ಳೆಯವ್ರು ನಾವು ಇಷ್ಟಪಡೋರ್ನ ಬೇರೆ ಯಾರೇ ಅಂದ್ರೂ ನೆಗೆಟಿವ್ ಆಗಿ ನಾವು ನೋಡಕ್ ಆಗೋದಿಲ್ಲ. ಅದ್ರಿಂದ ಅವ್ರ ಪರ್ಸನಲ್ ಇದ್ರಲ್ಲಿ ಅವರ ನಮ್ಗೆ ಅದು ಮಾತಾಡ
ಅಲ್ಲಲ್ಲ, ಅಂದ್ರೆ ಈಗ ನೀವ್ ಹೇಳ್ತಾರೋ ನೋಡಿದ್ರೆ ಸುದೀಪ್ ಅವ್ರು, ಸಾರಿ, darshan ಅವ್ರು ಇಷ್ಟ ಅಂತ ಹೇಳ್ತಾ ಇದೀರಾ?
Darshan ಅವ್ರ ಇಷ್ಟಾನೇ ಸರ್. ಅವ್ರು ಯಾಕಂದ್ರೆ ಅವ್ರ ಮೂವಿಗಳೆಲ್ಲ ಚೆನ್ನಾಗಿದೆ. ಆಮೇಲೆ ಒಂದು ಏನು ಅಂದ್ರೆ ಅವ್ರು ಒಳ್ಳೇದ್ ಮಾಡಿದಾರೋ ಕೆಟ್ಟದ್ ಮಾಡಿದಾರೋ ನಮಗ್ ಗೊತ್ತಿಲ್ಲ. ಆಮೇಲೆ ನಾವು ಏನು ಅಲ್ಲಿ ಗೊತ್ತಿಲ್ಲದೆ ನಾವು ಕಾಮನ್ ಮ್ಯಾನ್ಗಳು ಮಾತಾಡೋದು ತಪ್ಪು, ಒಳ್ಳೆ ಯಾರ ಬಗ್ಗೆನೂ. ಆದ್ರಿಂದ
ಅಲ್ಲ ಮೇಡಮ್, ನಾನು ಹೇಳಿದ್ದು ಅವ್ರು ಮಾಡಿರೋ ತಪ್ಪು ಅಂತ ಒಪ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಾನು ಹೇಳಿದ್ದು ಅವ್ರ ಬಗ್ಗೆ ಏನು ಒಪಿನಿಯನ್ ಅಂದ್ರೆ ನೀವು.
ಒಬ್ರು ನಾವೇನೇ ತಪ್ಪು ಮಾಡಿದ್ರು ನಮ್ಗೆ ಯಾರು ಇಷ್ಟ ಆಗಿರ್ತಾರೋ ಅವ್ರ ಬಗ್ಗೆ ಯಾರೇ ನೆಗೆಟಿವ್ ಆಗಿ ಮಾಡ್ತಾ ಇದ್ರು ನಮಗೆ ಆಲ್ಮೋಸ್ಟ್ ಕೋಪ ಬಂದೇ ಬರುತ್ತೆ ಸರ್. ಅವರೇ ಅಂತಲ್ಲ, ಪ್ರತಿಯೊಬ್ರಿಗೂ ಅಷ್ಟೇ. ಇವಾಗ ನಾವೇ ನಮ್ಮ ಮನೆಗಳಲ್ಲೇ ಆಗ್ಲಿ, ನಮ್ಮ ಮಕ್ಳ ಬಗ್ಗೆ ಯಾರು, ನಮ್ಮ ಮಕ್ಳುಗಳು ಏನೇ ತಪ್ಪು ಮಾಡಿದ್ರು ನಾವ್ ಅದು ಒಪ್ಕೊಳ್ಳಲ್ಲ. ಆದ್ರೆ ನಾವ್ ಅವ್ರ ಏನೇ ನಮ್ಮ ಮಕ್ಳು, ನಾವ್ ಅವ್ರನ್ನ ಇಷ್ಟಪಟ್ಟ ಮೇಲೆ ನಾವ್ ಅವ್ರ ಏನೇ ತಪ್ಪು ಮಾಡಿದ್ರು ನಾವ್ ಇದ್ ಮಾಡ್ಕೋತೀವಿ. ಹಂಗೆ ಅವ್ರು ಇಷ್ಟಪಟ್ಟವ್ರಿಗೆ ಅವ್ರ ಏನ್ ಮಾಡಿದಾರೋ ಮೆಸೇಜ್ ಮಾಡಿದಾರೋ ಅವರು ತಪ್ಪಲ್ವಾ? ಒಂದ್ ಹೆಣ್ಮಗು ಮಾತಾಡಿದ್ ಮಾಡಿರೋ ತಪ್ಪು ನಮ್ ಪ್ರಕಾರ ನನ್ಗೂ ಹಂಗೆ ಅನಿಸ್ತು. ಆಮೇಲೆ ಅವರೆಲ್ಲ ನಾನು ಫೇಸ್ಬುಕ್ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ, ಅವರು ಒಬ್ರಿಗೆ ಆತರ ಕೆಟ್ಟ ಕಮೆಂಟ್ ಮಾಡಿಲ್ಲ, ಎಲ್ಲಾರ್ಗೂ ಕಮೆಂಟ್ ಅದೇ ತರ ಮಾಡಿರೋವಾಗ ಅವ್ರದ್ದು ತಪ್ಪು. ಅವರು ಆತರ ಕಮೆಂಟ್ ಮಾಡಿದ್ ತಪ್ಪಲ್ವಾ? ಒಂದ್ ಹೆಣ್ಣುಡ್ಗಿ ಅವ್ರು ಏನೇ ಆಗಿರ್ಲಿ ಸರ್, ಅವ್ರು ಏನೇ ಕೆಲಸ ಮಾಡ್ಲಿ, ಒಂದ್ ಹೆಣ್ಮಗು ಅಂದಾಗ ಒಬ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋ ಅಧಿಕಾರ ಯಾರಿಗೂ ಇರೋದಿಲ್ಲ, ನಮಗೂ ಇರೋದಿಲ್ಲ. ಇವಾಗ ನಾವು ಒಂದ್ ಒಬ್ರ ಬಗ್ಗೆ ನೆಗೆಟಿವ್ ಮಾತಾಡೋ ಅಧಿಕಾರ ನಮಗೂ ಇರೋದಿಲ್ಲ. ಹಂಗೆ ಆ ಹುಡ್ಗಿ ಬಗ್ಗೆ, ಅವು ಹೆಣ್ಮಕ್ಳ ಬಗ್ಗೆ ಮಾತಾಡಿರೋ ತಪ್ಪು ಅವ್ರದ್ದು ಅಲ್ವಾ
ಹೌದು, ಅಂದ್ರೆ ನೀವು ಅವ್ರು ಇವ್ರಿಗೇನು ಇವ್ರೊಬ್ರನ್ನ ಮಾತ್ರ ತಪ್ಪಿತಸ್ಥರಾಗಿ ಮಾಡ್ತಾ ಇದಾರೆ, ಆದ್ರೂ ಅವರು ತುಂಬಾ ಅದಕ್ಕಿಂತ ಜಾಸ್ತಿ ತಪ್ಪು ಅವ್ರು ಮಾಡಿದಾರೆ ಅಂತ ಹೇಳ್ತಾ ಇದಾರೆ.
ಸರ್? ತಪ್ಪು ಅನ್ನೋದಕ್ಕಿಂತ ಅವರು ಮೆಸೇಜ್ ಮಾಡಿದ್ದೆ ಫಸ್ಟ್ ತಪ್ಪು ಸರ್. ಅವ್ರ ಪಾಡಿಗೆ ಅವರು ಎಲ್ಲೋ ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಿದ್ರು ಅಂದ್ರು, ಅಲ್ಲೇ ಮಾಡ್ಕೊಂಡಿರ್ಬೇಕಾಗಿತ್ತು. ಅವ್ರಿಗೆ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಹೆಣ್ ಬಗ್ಗೆ ಇವಾಗ ನಮ್ಗೆ ಏನಂದ್ರೆ ಸೋಷಿಯಲ್ ಮೀಡಿಯಾ ಅದನ್ನ ಒಳ್ಳೇದಾಗೂ ಇರುತ್ತೆ, ಕೆಟ್ಟದಾಗೂ ಇರುತ್ತೆ. ನಾವ್ ಅದನ್ನ ಏನಾಗ್ ತಗೋತೀವೋ ಅದ್ರ ಮೇಲೆ ಒಪಿನಿಯನ್ ನಮ್ಗೆ ಇಷ್ಟ ಆಗುತ್ತೆ. ನಾವೊಬ್ರು ಅವ್ರು ಏನೋ ಒಂಥರ ಮಾಡಿದ್ರು ಅಂದ ತಕ್ಷಣ ಅವ್ರು ಕೆಟ್ಟದಾಗ ಮೆಸೇಜ್ ಹಾಕೋದು, ಅವ್ರ ಏನೋ ಒಂದ್ ಮಾಡಿದ ತಕ್ಷಣ ಅವು ಇಷ್ಟ ಲೈಕ್ ಇದ್ರಾಗ ಮಾಡೋದು ತಪ್ಪು ಸರ್. ಯಾರ ಬಗ್ಗೆನೂ ನಾವು ನೆಗೆಟಿವ್ ಆಗಿ ಮಾತಾಡೋದು, ನೆಗೆಟಿವ್ ಆಗಿ ಇದ್ ಮಾಡೋದು ತಪ್ಪು.
ಇಲ್ಲ ಮೇಡಮ್, ನೀವು ಹೇಳಿದ್ ನೋಡಿದಾಗೆ ಅನಿಸ್ತು, darshan ಬಗ್ಗೆ ಕೆಟ್ಟದಾಗಿ ಮಾತಾಡೋನ್ ಕಂಡ್ರೆ ಅವ್ರು ಇಷ್ಟಪಟ್ಟವ್ರಿಗೆ ಬೇಜಾರಾಗುತ್ತೆ ಅಂತ.
ಹೌದು, ಯಾರಿಗೇ ಆಗ್ಲಿ ಇವಾಗ ನಾವ್ ಇಷ್ಟಪಡೋರ್ನ ಬಗ್ಗೆ ನಮ್ ಬಗ್ಗೆ ಇವಾಗ ಮಾತಾಡಿದ್ರೆ ಎಲ್ಲರಿಗೂ ಬೇಜಾರ್ ಆಗೇ ಆಗುತ್ತಲ್ವಾ?
ಹೌದು ಹೌದು
ಹಂಗೆ ಅವ್ರು ಒಳ್ಳೇದು ಕೆಟ್ಟದು ಅವ್ರವ್ರಿಗೆ ಸೇರಿದ್ದು, ಅವ್ರ ಪರ್ಸನಲ್ ಇದು. ಇವ್ರು ಆಮೇಲೆ ಒಂದೇನು ಅಂದ್ರೆ ನಾವು ಒಂದೇನೇ ಮಾಡ್ಬೇಕಾದ್ರೂ ಹಿಂದೆ ಮುಂದೆ ಯೋಚನೆ ಮಾಡ್ಬೇಕಲ್ವಾ? ಯಾವುದೇ ರೀತಿ ಮಾಡೋದು ತಪ್ಪು. ಅದಕ್ಕೋಸ್ಕರ ಇವಾಗ ನಾವೇ ಒಳ್ಳೆ ರೀತಿಯಲ್ಲಿ ಯಾವುದೇ ಇದ್ ಮಾಡೋದಕ್ಕೂ ಜಡ್ಜ್ ಮಾಡೋದಕ್ಕೆ ನಾವೇನ್ ದೇವ್ರಲ್ವಲ್ಲ ಸರ್, ನಾವು ನಾರ್ಮಲ್ ಮನುಷ್ಯನೇ. ನಾವೇನ್ ಮಾಡಕ್ ಸಾಧ್ಯ ಅದೇ ಮಾಡಕ್ ಸಾಧ್ಯ. ಇವಾಗ darshan ಸರ್ ಬಗ್ಗೆ ಎಲ್ಲಾರು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದೀವಿ. ಅವ್ರೇನೇ ನಮ್ಗೆ ಒಳ್ಳೇದು ಮಾಡಿದ್ರು ಒಳ್ಳೇದೇ ನಮ್ಗೆ ಅನ್ಸುತ್ತೆ. ಅವ್ರು ಏನಾದ್ರು ನೆಗೆಟಿವ್, ಇವಾಗ ನೆಗೆಟಿವ್ ಮಾಡ್ಕೊಂಡಿರೋದಕ್ಕೆ ನಮ್ಗೆ ಅಭಿಮಾನಿಗಳಿಗೆ ಅದು ಒಂಥರ ತಡ್ಕೊಳಕ್ ಆಗೋದಿಲ್ಲ ಸರ್. ಇವಾಗ ನಾನ್ ಸುದೀಪ್ ಸರ್ ಬಗ್ಗೆ ಹೇಳ್ದೆ.
ಹೌದು.
ಸುದೀಪ್ ಸರ್ ನಾನು ಎಷ್ಟು ಅವ್ರ ಫಿಲಮ್ ನೋಡಿದೀನಿ, ಎಲ್ಲಾರ್ ಫಿಲಮ್ಸು ನೋಡ್ತೀನಿ. ಹಂಗಂತ ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ಏನಿಲ್ಲ. ನಾವ್ ಫಿಲಮ್ ಅಂದ್ಮೇಲೆ ಎಲ್ಲಾರು ನಾವ್ ಒಂದೇ ಇದ್ರಲ್ಲೇ ನೋಡಕ್ ಇಷ್ಟಪಡ್ತೀವಿ ಅಷ್ಟೇ. ನೀವು ಕೇಳಿದ್ನ ನಾನು ಒಂದು ಅಭಿಮಾನಿ. ಇವಾಗ ಫಿಲಮ್ ಅಂದ್ಮೇಲೆ ಒಂದ್ ಗೌರವ ಅಲ್ವಾ ಸರ್? ನಾವು ಒಂದ್ ಮನ್ಸಲ್ಲಿ ಒಂದ್ ಬೇಜಾರಾದಾಗ ಒಂದ್ ಹಾಡ್ ಕೇಳ್ತೀವಿ, ಒಂದ್ ದುಃಖ ಆದಾಗ ಹಾಡ್ ಕೇಳ್ತೀವಿ. ಅದ್ ನಮ್ಮ ಮನ್ಸಿನ ಮೇಲೆ ಪರಿಣಾಮ ಬೀಳತ್ತೆ. ಒಂದ್ ಒಳ್ಳೇದನ್ನ ತಗೊಂಡಾಗ ಕೆಟ್ಟದನ್ನ ತಗೊಂಡಾಗ ನಮ್ಮ ಮನ್ಸಿನ ಮೇಲೆ ಪರಿಣಾಮ ಬಿದ್ದಾಗ ನಾವು ಫಿಲಮ್ ಅಂತಂದಾಗ ಅದನ್ನ ನಾವು ಒಳ್ಳೆ ರೀತಿಯಾಗಿ ತಗೋಬೇಕು, ಕೆಟ್ಟ ರೀತಿಯಾಗಿ ತಗೋಬೇಕು. ಹಂಗೆ ನಾವು ಅವ್ರನ್ನ ಒಳ್ಳೇದಾಗೆ ನೋಡಿದಾಗ ನಾವ್ ಅವ್ರ ಬಗ್ಗೆ ಏನೇ ಕೆಟ್ಟದ್ ಬಂದ್ರು ನಮ್ಗೊಂಥರ ಫೀಲ್ ಆಗತ್ತೆ ಒಂಥರ ಅಷ್ಟೇ.
Thank you madam, thank you. ನಿಮ್ಮ ಹೆಸರು?
ಶ್ವೇತಾ ಅಂತ.